ನಮ್ಮ ಸಮು blog ಸ್ಟಾರ್ಟ್ ಮಾಡಕತ್ತೇನ್ರಿ. ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ?
ಅಲ್ಲೋರ ಹಂಗಿಂದಿರಿ ಏನು ಅಲ್ಲಿಟ್ಟಿರಿ?
ಆರಾಮಿದ್ದೀರಿ? ಏನು ಮಾಡ್ಲತ್ತೀರಿ? ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ನನಗೂ ಇವತ್ತ ಆರಾಮಾಗ್ಯದ್ರಿ.
ಅನ್ನ ಬಿಂದಿರಿ.
ಹಾಂ ಕೇಳ, ಏನು ಆರಾಮ್ ಆರಾಮರ ಇಲ್ಲಿ ಕೇಳ.
ಅನ್ನ ಮಿಂದಿರಿ.
ಹಾಂ, ನಾವು ಭೀ ಆರಾಮಿದ್ದೇವ್ರಿ.
ನಾವೇ ಅನ್ನ ಮಿಂದಿರಿ.
ಹ್ಞೂ ಫ್ರೆಂಡ್ಸ್, ಇವತ್ತಿನ blog ಅಂತೂ ಮಸ್ತ್ನೇ ಅಂದ್ರೆ ಮಸ್ತ್ನಾಗ ಇರ್ತರಿ. ಯಾರು ಕೂಡ ವಿಡಿಯೋಸ್ ಮಾತ್ರ ಸ್ಕಿಪ್ ಮಾಡ್ಲಾರ್ದ ನೋಡ್ರಿ. ಈಗ ಟೈಟಲ್ ನೋಡಿ ನಿಮಗೆ ಗೊತ್ತಾಗಿರ್ತರಿ ಏನು ವಿಷಯಪ್ಪ ಅಂತ ಗೊತ್ತಿರ್ತದ್ರಿ.
ಸೀತಾಬಾನಿ ಕೇಳ್ತಿದ್ದಾರೆ.
ನಮ್ಮ ಸಮು ನೋಡ್ರಿ ಮಾತೆಷ್ಟು ಆಡ್ಲಿಕತ್ತಾನ. ಇವತ್ತವ ಸಾಲಿಗೆ ಹೋಗ್ಲಿಕತ್ತಿಲ್ರಿ. ಇವತ್ತ ಏನು ವಿಷಯ ನೋಡ್ರಿ, ಸಮುಂದ್ ಬಿ ಜಳಕ ಅದೆಲ್ಲ ಆಗ್ಯದ, ಸಮೃದ್ಧಿದ್ ಬಿ ಜಳಕ ಆಗ್ಯದ್ರಿ. ಆದ್ರ ಆಕಿಗೆ ಇನ್ನ ನನ್ನ ತಲೆ ಅದೇನು ಇಕ್ಕಿಲ್ರಿ. ಕಾಡ್ಗಿ ಅಂತಂದ್ರ ಇದು ನಿನ್ನೆ ಹಚ್ಚಿದ್ರಿ, ನಾ ಇವತ್ತು ಕಾಡ್ಗಿ ಹಚ್ಬೇಕು ಆಕಿಗೆ. ತಲೆ ಮ್ಯಾಗ ನೀರು ಹಾಕಿಲ್ರಿ ಆಕಿಗೆ, ಯಾಕಂದ್ರ ಒಂದು ಸ್ವಲ್ಪ ನೆಗಡಿ ಆಗ್ಯದಲ್ರಿ, ಹಾಗಾಗಿ ಹಾಕಿಲ್ರಿ ನೀರು.
ಮಮ್ಮ ಹಾಕೊಂಡು ತಲುಪಾಗ್ದೀರ.
ಸ್ವಲ್ಪ ಕೆಮ್ಮಕತ್ತಾಳ ಅಂತ ಹೇಳಿ. ಹಾಂ, ನೀ ಹಾಕೊಂಡಿದ್ದಪ್ಪು. ಈಗ ಅವ್ವ ಅಂತ್ರ ನಾಷ್ಟ ಮಾಡಕತ್ತಾಳ್ರಿ. ನಾಷ್ಟಕ್ಕಂತಂದ್ರ ಅವಲಕ್ಕಿ ನಾಷ್ಟ ಮಾಡ್ಲತ್ತಾಳ. ತಮ್ಮನೂ ಒಂದು ಸ್ವಲ್ಪ ಗಳ ಐತ್ರಿ.
ಮಮ್ಮಿ ಮಮ್ಮಿ ಅಲ್ಲಿ ಪಾತಿ ಬಾಲ್, ಮಮ್ಮಿ ಅಲ್ಲಿ ಪಾತಿ ಬಾಲ್ ಕಂಬರಿ ಇಂಡು
ಹ್ಞೂ, ಕೊಬ್ಬರಿ ಇದು ಇಲ್ಲ.
ಉಂಡೆ.
ತಮ್ಮ ಅಂತಂದ್ರ ಒಂದು ಸ್ವಲ್ಪ ಗಳ ಐತ್ರಿ, ಗಳಕ್ಕೆ ಹೋಗ್ಯಾನ. ಯಜಮಾನ್ರು ಬಿ ಕಲ್ಬುರ್ಗಿಗೆ ಶಾಪಿಂಗ್ ಮಾಡ್ಕೊಂಡ್ ಬರ್ಲಾಕ ಹೋಗ್ಯಾರ್ರಿ. ನಿಮ್ಗೆ ಈಗಾಗಲೇ ಟೈಟಲ್ ನೋಡಿ ಗೊತ್ತಾಗ್ಯದಲ್ರಿ, ಅದ ಪೂಜಕ್ಕ
ನೀ ಶಾಪಿಂಗ್ ಬಾಕ್ ನೀ ಆಗ ಶಾಪಿಂಗ್ ಬಾಗ್ಲಕ್ಕ ಆಗಿಲ್ಲ ಅಂದಿರಿಲ್ಲ.
ಶಾಪಿಂಗ್ ಮಾಡ್ಕೊಂಡ್ ಬರ್ಲಾಕ.
ಶಾಪಿಂಗ್ ಬಾಕನ್ ಬಲಕ್ ನೀ ಆಗ ಹೋಗಿಲ್ಲ ಅಂದಿ ಹೋಗಿಲ್ಲ ಅಂದಿರಿಲ್ಲ ಪಪ್ಪ.
ಹೌದೌದು. ಈಗ ಬಡ ಬಡ ಅಂತ ನಾಷ್ಟ ಮಾಡ್ಕೊಂಡ ರೆಡಿ ಆಗ್ಬೇಕ್ರಿ ನಾವ. ಇನ್ನ ಎಲ್ಲಿಗೆ ಏನು ಪ್ರತಿಯೊಂದನ್ನು ವಿಡಿಯೋಸ್ ಒಳಗೆ ಶೇರ್ ಮಾಡ್ಕೋತೀನಿ ರೀ ಫ್ರೆಂಡ್ಸ. ಈಗ ಮೊದ್ಲು ಅವ ನಾಷ್ಟ ಕಿಲ್ಲತ್ತಾಳ್ರಿ, ಅವಲಕ್ಕಿ ತೋರಿಸ್ಕೊಡ್ತೀನಿ ರೀ. ಅವಾಗ ನಾನು ಅವ ನಾಷ್ಟ ಮಾಡ್ತಾಳ್ರಿ. ಹಾಯ್ ಮಾಡಿ ಸಮೃದ್ಧಿ, ಹಾಯ್.
ಮನ ಸುತ್ತಲ ಹೋಗ್ತೀನಿ.
ಈಗ ನೋಡ್ರಿ ನಮ್ಮ ಸಮೃದ್ಧಿ ಹಾಯ್ ಮಾಡಕತ್ತಾಳ್ರಿ, ನಗ್ತಾಳ್ ನೋಡ್ರಿ ಆಕಿ.
ಆಯಿ.
ಸಮು ಸಮೃದ್ಧಿ ಹಾಯ್. ನೋಡ್ರಿ ಅವ್ವ ಮಾಡ್ಲತ್ತೀವ್ರಿ, ಎಲ್ಲ ಕೊಯ್ದಿಟ್ಟಾಳ್ರಿ, ಎಲ್ಲ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡಿಟ್ಟಾಳ್ರಿ. ಮೆಣಸಿನ್ಕಾಯಿ ಅಂತಂದ್ರೆ ಒಣಗಿದವರಿ. ಈಗ ನಾನು ಅವಲಕ್ಕಿ ನಾಷ್ಟ ಮಾಡ್ತೀನಿ ರೀ. ಸಾಸಿವೆ ಚಟಪಟ ಅಂತ ಸಿಡ್ಲಿಕತ್ತಾವ್ರಿ ಮಸ್ತ್ನಾಗಿ. ಈಗ ನಾನಿಲ್ಲಿ ಒಣಗಿದ್ದ ಮೆಣಸಿನ್ಕಾಯಿ ಮತ್ತು ಉಳ್ಳಾಗಡ್ಡಿ ರೀ, ಇವೆರಡೂ ಹಾಕೋತೀನಿ ರೀ ಇದಕ್ಕೆ. ಹಿಂಗೆ ಸಾಸ್ವೆ ಚಟಪಟ ಸಿಡ್ಲತ್ತ ಹಾಕೊಂಡ್ಬಿಡ್ಬೇಕ್ರಿ ಇವು. ಏನಾಗ್ಯದ ಈಗ ನೋಡ್ರಿ, ಉಳ್ಳಾಗಡ್ಡಿ ಒಣಗಿದ ಮೆಣಸಿನ್ಕಾಯಿ ಎಲ್ಲ ಹಾಕಿನಿ. ಒಂದು ಸ್ವಲ್ಪ ಫ್ರೈ ಮಾಡ್ಕೊತೀನಿ ರೀ. ಸಿಂಪಲ್ಲಾಗಿ ಒಣಗಿದ ಮೆಣಸಿನ್ಕಾಯಿ ಇದನ್ನು ಆರಾಮಾಗಿ ಈ ರೀತಿ ನಾಷ್ಟನ ಮಾಡ್ಕೋಬೋದು ರೀ. ಹುರ್ದಿ ಶೇಂಗಾ ಬೀಜ ಹಾಕೋತೀನಿ ರೀ.
ಆರಾಮ ಇರ್ಲ?
ಹ್ಞೂ ಆರಾಮಿವ. ನೀವು?
ನಾವು ಆರಾಮ. ಕಟ್ ಮಾಡಿದಾರ ಯಾಕ?
ನಿಂದೆ ಒಟ್ಟ ದನಿನೇ ಕೇಳಲಾಗಿತ್ತು, ಕಟ್ಟಾಯ್ತು.
ಹ್ಮ್ ಗುಣಕಾಯಿಲಕ್ ಬಂದೀವಿ.
ಹ್ಞೂ ಹ್ಞೂ ಅನ್ನಪೂರ್ಣ ಸಿದ್ದಪ್ಪ ಅವ್ರು ಎಲ್ಲರೂ ಆರಾಮರ?
ಹ್ಮ್. ಎಲ್ಲರೂ ಆರಾಮಿ.
ಲಕ್ಷ್ಮಿ ಚುಕ್ಕೋಳು
ಅವರು ಆರಾಮರ. ಇವತ್ ನೀರ್ ಹಾಕಲಿಲ್ಲ, ಈ ಕಡೆ ಬಂದ್ ಹಾಕಿ ಯಾರ ದಿನಕ್ಕೊಮ್ಮೆ ಹಾಕ್ಲಕತ್ತಾಳ.
ಯಾಕ?
ನೆಗಡಿ ಬಂದದತ್ತ, ನೀನ್ ಹಾಕಿ ಇವತ್ತು ಬಿಟ್ಟಾಳ.
ಹ್ಮ್ ಹ್ಮ್
ಹ್ಮ್ ಕಟ್ಟಿಗೆ ಆಯ್ಲಕ್ ಬಂದೀನಿ ಈ ಕಡೆ.
ಹ್ಮ್ ಹ್ಮ್
ನಾಳೆಗೆ ಈಗ ಹಾಕಿದ್ರ
ಹ್ಮ್ ಭಾಗವ ನಾಗಪ್ಪ ಅವ್ರ ಆರಾಮರ?
ಎಲ್ಲರೂ ಆರಾಮರ. ಅವ್ರ ಮುಂಜಾನೆ ಬಂದು ಹೋಗ್ಯಾರ.
ಹ್ಮ್ ಏನ್ ನಿಮಗೆ ಮನೆಗೆ ಹಾಕೊಲತ್ರಿ ಏನು ಕೂಲಿ ಹೋಗಿದಿ?
ಕಟ್ಟಿ ಗಳೆ ಹೊಡ್ದಾರ, ಗಳೆ ಹೊಡ್ದಾರ, ಕಟ್ಟಿಗೆ ಆಯ್ಬೇಕು ಕೇಳಿ.
ಈಗ ನೋಡ್ರಿ ಬಂದ ಹೊಲ್ದಾಗ ಕೂತಿದೇವ್ರಿ. ಸಮ್ಮು ಅಂತ್ರ ಮಸ್ತ್ ತಿರ್ಗಾಡ್ಲಿಕತ್ತಾನ ಹೊಲ್ದೊಳಗ. ಮನ್ಯಾಗ ಅಂತಂದ್ರ ಅವಾಗ ಒಬ್ಬಾಕಿಗೆ ಬಿಟ್ಟು ಬಂದಿವ್ರಿ. ಸಮೃದ್ಧಿನೂ ಬಂದಾಳ್ರಿ. ಯಾಕಂದ್ರ ಪೂಜೆ ಇಲ್ರಿ, ಅದ್ರ ಸಲೇಕ ಮಗಳು ಇರ್ಲಿಕ್ಕಂದ್ರ ಹೆಂಗಂತ ಹೇಳಿ ಮಗಳಿಗಿನ ಕರ್ಕೊಂಡ್ ಬಂದಿದ್ದೇವ್ರಿ. ಏ ಸಮು ಬಾಪು ಈ ಕಡೆ ಯಾಕ ಈಗ ಚಾಲು ಮಾಡ್ತಾನ ನಿಂದ್ರ ಮೋಟ್ರ್ ಅಣ್ಣ ಚಾಲು ಮಾಡ್ತಾನ. ಹ್ಮ್ ಈಗ ನೋಡ್ರಿ ನಮ್ಮ ಸಮೃದ್ಧಿ. ಹಾಯ್ ಮೇಡಮ್ಮ ಬಂಗಾರಿ. ಹ್ಞೂ ನಾಷ್ಟ ಅಷ್ಟ ಮಾಡಿದೇವ್ರಿ. ನಾ ರೊಟ್ಟಿ ಪಲ್ಯ ಏನು ಮಾಡಿರ್ಲಿಲ್ಲ, ಹಾಗೆ ಬಂದ್ಬಿಟ್ಟಿದೇವ್ರಿ. ಯಾಕಂದ್ರೆ ಪೂಜೆ ಜಲ್ದಿ ಮುಗೀತದ ಅಂತ ಹೇಳಿ ಅನ್ಕೊಂಡು ದೌಡನ ಬಂದು ಕುಂತಿದ್ದೇವ್ರಿ. ಯಾವ ಪೂಜೆ ಎದ್ರ ಪೂಜೆ ಅಂತ ಹೇಳಿ ಒಂದು ಸ್ವಲ್ಪ ವೇಟ್ ಮಾಡಿರಿ. ಪ್ರತಿಯೊಂದನ್ನು ನಾನು ವಿಡಿಯೋಸ್ನೊಳಗೆ ಶೇರ್ ಮಾಡ್ಕೋತೀನಿ ರೀ. ಏ ಸಮ್ಮು ಹೋಗ್ಬೇಡ, ಹೋಗ್ಬಾರ್ದಲ್ಲಿ, ಬಾಯ್ ಕಡಿ ದೂರ ತೆಗಿಯೋದು. ಕೆಸರಾಗ ಮುಸ್ತು ನೋಡು, ಕೆಸರಾಗ ಮುಸ್ತು ದೂರ ತೆಗಿ. ಕೈ ಹಿಡಿಬೇಡ ಅಲ್ಲಿ, ಕೈಯೆಲ್ಲ ತೊಯ್ತಾವ. ಅಕ್ಕಿ ಕಡೆ ಕೊಡು ಮುಂದ. ಏ ಸಮು ಅಲ್ಲಿ ನೋಡ್ರಿ ನಮ್ ಸಮೂಗಂತಂದ್ರ ನೀರ್ ಇದ್ರ ಸಾಕ್ರಿ ಬರೇ. ಅಲ್ಲಿ ಹೋಗ್ಯ ನೋಡ್ರಿ ನೀರಿನ ಬಲ್ಲಿ. ಹೋಯ್ತಲ್ಲ ನಮ್ ಸಮೂ ಅಂತ್ರ ನೀರಿನೊಳಗ ಚಪ್ಪಲ್ ಒಕ್ಕೊಡ್ಬಿಟ್ಟೇನ್ರಿ. ಅವಾಗ ಕೌಲಿ ಸಂಗಟ ಅಂದ್ರ ನೀರಿನ ಕೌಲಿ ಒಳಗ ಪೂರ್ತ ಹೋಗ್ಬಿಟ್ಟಿವ್ರಿ ಮುಂದ. ಮತ್ತೀಗ ಹೋಗಿ ತೊಗೊಂಬಂದ್ ಕೊಟ್ರಿ ಅವನಿಗೆ. ಅಲ್ಲಿ ಹೋಗ್ಯ ನೋಡ್ರಿ ಮತ್ತ ನೀರಿನ ಬಲ್ಲ ಕೈ ತಕೊಲಕ. ಆಪಿ ಸಂಗಟ ಕೈ ತಕೊಳಕ್ ಹೋಗ್ಯಾನ್ರಿ ಅಲ್ಲಿಗೆ. ಏಯ್ ಸಿಗಲ್ಲ ನೋಡ್ ಮತ್ತ್ ಚರ್ಗಿ ಬಿ. ಮತ್ತ್ ಈಗ ಚರ್ಗಿನೂ ಒಕಾಡ್ತೀನಿ ಅಂತ ಹೇಳಕತ್ತ ನೋಡ್ರಿ ಅವ ಅಂದ್ರ. ಅಂದ್ರ ನೀರ್ ಇದ್ರ ಸಾಕ್ರಿ ಅವ್ನಿಗೆ, ನೀರ್ ಅಂದ್ರ ಸಮೂಹ. ಅಲ್ಲಿ ನೋಡ್ರಿ ಹೆಂಗ್ ಮಾಡಕತ್ತಾನ ಅಂತೇಳಿ. ಸಮುದಿ ನೋಡ್ರಿ ಇಲ್ಲಿ ಆಟ ಆಡ್ಲಿಕತ್ತದ್ರಿ. ಇದು ಬಂಗಾರಿ ಯಂತ್ರ ಗಿಡ ನೆರಳಿ ಕುಂತು. ಈಗ ನೋಡ್ರಿ ನಾಷ್ಟ ಅದೆಲ್ಲ ಆದ್ಮೇಲೆ ಈಗ ನಾನು ಸಮೃದ್ಧಿ ನೋಡ್ರಿ ಇಲ್ಲಿ ಮಕ್ಕೊಂಡಾಳ ಗುಡ್ ಬುಡಕ. ಹ್ಮ್ ನಿದ್ದಿ ಬಂತ್ರಿ ಆಕಿಗಿ, ನಿದ್ದಿ ಮಾಡ್ಲಿಕತ್ತಾಳ ಆಕಿ ಅಂತ್ರ. ನಾವಂತ್ರ ಇಲ್ಲೇ ನಿಂತಿದ್ದೆವು. ಮತ್ತ ಯಜಮಾನ್ರು ಸಮೂಹ ಅಂತ್ರ ಅವರು ಅಲ್ಲಿ ಹೋಗ್ಯಾರ. ಏ ಸಮೂ ಮೈ ತೊಯ್ತದ, ಮೈ ಎಲ್ಲ ತೊಯಲ್ಲ ಬಾಪು. ನೀರ್ ನೋಡ್ರಿ ಕೌಲಿಗಿ ನೀರ್ ನಡ್ದಾವ ಇಲ್ಲೇ. ಹಂಗೆ ಮಾಡ್ತಾನ್ರಿ ಅವ ರೀ.
ಅಲ್ಲೆಲ್ಲ ಹೊಲತ್ತ ನೋಡ್ರಿ ನೀರು. ಈಗ ನೋಡ್ರಿ ಚಾಕ್ಲೇಟ್ ತಂದು ಕೊಟ್ಟಾರ್ರಿ ಅವ್ರ ಪಪ್ಪ. ಚಾಕ್ಲೇಟ್ ಹಿಡ್ಕೊಂಡ್ ಕೂತಾಳ ನಮ್ಮ ಸಮೃದ್ಧಿ ಅಂತಾರ. ಇವಾಗ ಜಾಮ್ ಚಾಕ್ಲೇಟ್ ತೊಗೊಂಬಂದಾರ್ರಿ. ಈಕೇನ್ ತಿನ್ನಲ್ರಿ, ಅದ ತಿಂತೀನಂತ ಹಿಡ್ಕೊಂಡ್ ಕೂತಾಳ ನೋಡ್ರಿ ಬಾಯ್ದಾಗ.
ನಂಗೆ ತಂದಾರೆ.
ಸಮೂ ತಿನ್ಲಿಕತ್ತಾನ. ಜಾಮ್ ಚಾಕ್ಲೇಟ್ ತಂದು ಕೊಟ್ರ ಅವ್ರಿಗೆ. ಯಾಕಂದ್ರೆ ಭಾಳಷ್ಟು ಹೊತ್ತೈತ್ರಿ ನಾವು ಅಲ್ಲೇ ಹೊಲ್ದಾಗ ಬಂದು ಕೂತು ಪೂಜೆ ಮಾಡಸ್ಲಿಕ್ಕ. ಅಲ್ಲಿ ನೋಡ್ರಿ ಟ್ರೈ ಒಳಗಿಂದ ಅಗಿಗಳು ತೆಗಿಲಿಕತ್ತಾರ. ಅಗಿ ಏನಪ್ಪ ಏನ್ ಅಗಿ ಅಂತಂದ್ರಿ, ಕಬ್ಬಿನ ಅಗಿ ನೋಡ್ರಿ ಅವ. ನೀರ್ ಮೈ ತೈಸ್ಕೊಬೇಡಪ್ಪು.
ಜುಮ್ಕುದ ಮಮ್ಮಿ, ಜುಮ್ಕುದ ಮಮ್ಮಿ, ಮಮ್ಮಿ ಜುಮ್ಕುದ.
ಓ ಹಾ ತುಮ್ಕೋ ಇಲ್ಲೇ ನೀರವಲ್ಲ ಖಚ ಖಚರ್ಗೆ ಸಾವಕಾಶ ಮಾತಿಡಿ. <laughs> ಹ್ಞೂ ಬಾ, ಎಲ್ಲಿಟ್ ಬರ್ತೀರಿಗೆ? ನೀರ್ ನೋಡ್ರಿ ಹೆಂಗ್ ಬರ್ತಾವ, ಎಷ್ಟೊಂದ್ ಪ್ರೆಷರ್ಲಿಂತಂದು. ಅಗಿ ನೋಡ್ರಿ.
ಬಿಡಬೇಡಿ ಬಿಡಬೇಡಿ ಅಲ್ಲಿ ತಾನೇ ತೋತಾರ.
ಈಗ ನೋಡ್ರಿ ಇಲ್ಲೇ ಪೂಜೆ ಮಾಡ್ಲಕತ್ತಾರ ನೋಡ್ರಿ. ಪೂಜೆ ಏನ್ ಪೂಜೆಪ್ಪ ಅಂತಂದ್ರಿ, ಆ ಭೂಮಿ ಪೂಜೆ ಅಂದ್ರ ಇವಾಗ ಕಬ್ಬು ಹಚ್ಚಕತ್ತಿದೇವ್ರಿ. ಅದಕ್ಕ ಕಬ್ಬಿನ ಹೊಲಕ್ಕ ಪೂಜೆ ಮಾಡ್ಲಕ್ ಬಂದಾರ್ರಿ ಮುತ್ಯಾರ. ಕಬ್ಬಿಂದ ಅಗಿಗಳು ಬಂದಾವಲ್ರಿ. ಅಗಿ ಬಂದ್ಮೇಲೆ ಮುತ್ಯಾರ್ನು ಬಂದ್ರಿ. ಮುತ್ಯಾರ್ ಬಂದ ಪೂಜೆ ಮಾಡ್ಲಿಕತ್ತಾರ್ರಿ. ನಾವ ಏನ ಪೂಜೆ ಮಾಡ್ಸೋದಿದ್ರು ಮುತ್ಯಾರ ಕೈಲಿಂತ ಮಾಡ್ಸೋರಿ. ಟ್ರ್ಯಾಕ್ಟರ್ ಪೂಜೆಗೆ ಬಂದಿರ್ತಾರಲ್ರಿ, ಅದೇ ಮುತ್ಯಾರ ಇವ್ರ, ಗಂಜಲ್ ಕಡೆ ಮುತ್ಯಾರ್ರಿ. ಭೂಮಿ ಪೂಜೆ ಅಂತಂದ್ರಿ ಈಗ ಕಬ್ಬಿಂದ ಭೂಮಿ ಎಲ್ಲ ರೆಡಿ ಮಾಡಿದೇವಲ್ರಿ, ಅದಕ್ಕೆ ಭೂಮಿ ಪೂಜೆ ಅಂತ ಕರಿತೇವ್ರಿ. ಅದಕ್ಕೆ ಈಗ ಮುತ್ಯಾರ ಪೂಜೆ ಮಾಡ್ಲಕತ್ತಾರ ನೋಡ್ರಿ. ಈಗ ಅಗಿಗಳು ಬಂದ್ಮೇಲೆ ಅಗಿಗೆಲ್ಲ ಪೂಜೆ ಮಾಡ್ಲತ್ತಾರಲ್ರಿ. ಈಗ ಒಂದ ಟ್ರೈ ಅಗಿ ತಂದಿಟ್ಟಾರ ಇಲ್ಲಿ, ಅಲ್ಲೆಲ್ಲ ಅಗಿಗಳ ಇಳಿಸ್ಕೊಳಕತ್ತಾರ್ರಿ ಅಲ್ಲಿ. ಇನ್ನು ಅಗಿ ಹಚ್ಲಕ್ಕ ಹೆಣ್ಮಕ್ಳು ಹೊಂಟಾರ್ರಿ. ಅದಕ್ಕೆ ನೀರ್ನು ಚಾಲು ಮಾಡ್ಯಾರ್ರಿ ಇಲ್ಲಿ ಯಜಮಾನ್ರು. ಪೂಜೆ ಆಗತಕ ಅಗಿ ಹಚ್ಲಕ್ ಬರಂಗಿಲ್ಲಲ್ರಿ. ಹಾಗಾಗಿ ಇನ್ನ ಹೆಣ್ಮಕ್ಳು ಬೇರೆ ಹೊಲ್ದಾಗ ರೀ, ಈ ಕಡೆನ ಕರ್ಕೊಂಬಂದಿಲ್ಲ. ಕರ್ಕೊಂಬರ್ಬೇಕು ಈಗ ಹೋಗಿ, ಯಾಕಂದ್ರೆ ಮುತ್ಯಾರ ಬಂದ್ಮೇಲೆ ಕರ್ಕೊಂಬಂದ್ರೆ ಆಯ್ತು ಅಂತೇಳಿ ಕರ್ಕೊಂಬಂದಿಲ್ರಿ.
ಸ್ವಲ್ಪ ಕೊಡು, ಬಿಸಿ ಕೊಡೋದು.
ಬೇರೆ ಹೊಲ್ದಾಗ ಕೆಲಸ ಮಾಡ್ಲತ್ತಾರ. ಇಲ್ಲೇ ನೋಡ್ರಿ ಪೂಜೆ ನಡ್ದದ. ಮತ್ತು ಇದೇ ವರ್ಷ ಫಸ್ಟ್ ಟೈಮ್ ರೀ ಕಬ್ಬು ಹಚ್ಲಕತ್ತಿರೋದು ನಾವು. ಅಂದ್ರೆ ಇಲ್ಲಿ ತನ ನಾವು ಈ ಕಡೆ ನಮ್ಮ ಊರು ಬಿಟ್ಟು ಬಂದ ಏಳು ವರ್ಷ ಆಯ್ತು ರೀ. ನಾವು ಬರೀ ತೊಗರಿ, ಕಡ್ಲಿ, ಗೋಧಿ ಇದೇ ರೀತಿನೇ ಹಾಕ್ತಿದ್ದೆವು. ಇದೇ ವರ್ಷ ಕಬ್ಬು ಹಚ್ಬೇಕಂತ ಹಚ್ಲಕತ್ತಿರೋದ್ರಿ. ಅಂದ್ರೆ ಇದು ಹೊಲ ಇದು ಪಾಲಿಗೆ ಮಾಡಿರೋದಲ್ರಿ, ಮತ್ತು ನಮ್ಮ ಸ್ವಂತ ಹೊಲನೂ ಅಲ್ರಿ, ಇದು ನಮ್ಮದು ಹೊಲ ಅಲ್ರಿ. ನಮಗಂತೂ ಹೊಲನೇ ಇಲ್ರಿ, ನಮ್ದು ಹೊಲ ಅಲ್ಲಕೇನ್ರಿ, ನಮ್ದು ಹೊಲನೇ ಇಲ್ಲ. ನಾವು ಬೇರೆ ಹೊಲದಾಗ ಕೆಲಸ ಮಾಡೋದಲ್ರಿ. ಅಂದ್ರೆ ಅಲ್ಲಿ ಹೊಲಗಳು ಏನದಲ್ರಿ ಅವ ಇದು ಪಾಲಿಗೆ ಮಾಡಿರ್ತೇವೆ ರೀ. ಅಂದ್ರೆ ಅರ್ಧ ಪಾಲ ರೀ, ಹೊಲ್ದ ಮಾಲಕರಿಗೆ ಅರ್ಧ, ನಮಗೆ ಅರ್ಧ ಇದ್ದಿರ್ತದೆ ರೀ. ಮತ್ತು ಈಗ ನಾವು ಕಬ್ಬು ಹಚ್ಚಕತ್ತಿದ್ದು ಹೊಲ್ದಾಗ ಹೆಂಗೆ ಅಂತಂದ್ರೆ ರೀ, ಈಗ ಹೊಲಕ್ಕೆ ಒಂದು ವರ್ಷ ಎರಡು ವರ್ಷ ಹಿಂಗೆ ಅಂತೇಳಿ ಮೂರು ವರ್ಷ ಹಿಂಗೆ ಈ ರೀತಿ ಕಡ್ತಿ ಹಾಕೋತಾರಲ್ರಿ. ಹಿಂಗೆ ನಾವು ಒಂದು ವರ್ಷ ಎರಡು ವರ್ಷ ಅಂತ ಹಿಂಗೆ ಕಡ್ತಿ ಹಾಕೋತಾರೆ ರೀ ರೊಕ್ಕ ಕೊಟ್ಟ. ಹಂಗೆ ಕಡ್ತಿ ಹಾಕೊಂಡು ಹೊಲ ರೀ ಇದು. ನಮ್ಮ ಕಡೆ ಕಡ್ತಿ ಹಾಕೊಳ್ಳೋದು ಅಂತಾರೆ ರೀ. ಕಡ್ತಿ ಹಾಕೊಂಡು ಹೊಲ ರೀ ಇದು. ನಾವು ಒಬ್ಬರೇ ಭೀ ಹಾಕೊಂಡಿಲ್ಲ ರೀ, ಅಲ್ಲೇ ಅಣ್ಣವ್ರಲ್ರಿ ಅಲ್ಲಿ ಮುತ್ಯರ ಬಾಜು, ಇಲ್ಲೇ ಮುತ್ಯರ ಬಾಜು ಏನೋ ಅಣ್ಣವ್ರಲ್ರಿ. ಆ ಅಣ್ಣವರು ಮತ್ತು ನಾವು ಯಜಮಾನ್ರು ಆ ಅಣ್ಣವರು ಕಲ್ತ ಇಬ್ರು ಕಲ್ತ ಹಾಕೊಂಡಿರೋದ್ರಿ ಇದು ಹೊಲ ಕಡ್ತಿ. ಅಂದ್ರೆ ಈಗ ನಾವು ಕಬ್ಬು ಹಚ್ಚಕತ್ತೀವಿ ಅಂತಂದ್ರೆ ನಮಗೆ ಅರ್ಧ ರೀ, ಆ ಅಣ್ಣವ್ರಿಗೆ ಅರ್ಧ ರೀ. ಹೊಲ್ದವ್ರಿಗೆ ಏನದಲ್ರಿ, ಯಜಮಾನ್ರು ಮತ್ತು ಅಣ್ಣವರು ಇಬ್ಬರು ಸೇರಿಸಿ ರೊಕ್ಕ ಕೊಟ್ಟಿರ್ತಾರೆ ರೀ ಹೊಲ್ದವ್ರಿಗೆ ಮಾಲಕರಿಗೆ. ಹೊಲ್ದ ಮಾಲಕರಿಗೆ ಇಬ್ಬರು ಕಲ್ತ ರೊಕ್ಕ ಕೊಟ್ಟಿರ್ತಾರಲ್ರಿ. ಈಗ ಹೊಲದೊಳಗೆ ಏನ ಬಂದು ಬೆಳೆ ಇಬ್ಬರು ಅಣ್ಣವ್ರಿಗೆ ಅರ್ಧ ರೀ ಮತ್ತು ಯಜಮಾನ್ರಿಗೆ ಅರ್ಧ ರೀ. ಈಗ ಹೊಲದೊಳಗೆ ಏನೋ ಕೆಲಸ ಇರಲಿ ಇಬ್ಬರು ಕಲ್ತ ಕೆಲಸ ಮಾಡ್ತಾರೆ ರೀ. ಈಗ ಮುತ್ತೆರ ಕೈಲಿಂದ ಅಗಿ ಹಚ್ಚಿಸ್ತಾರೆ ರೀ. ಈಗ ಅಲ್ಲೇ ನೀರು ಬಿಡ್ಲಕ್ಕೆ ಹೇಳತ್ತಾರ ರೀ ಮುತ್ತೆರ ಎರಡು ಸಾಲುಗಳಿಗೆ. ಈಗ ನೀರು ಬಿಡಕತ್ತಾರ ನೋಡ್ರಿ. ಈಗ ನೋಡ್ರಿ ಮುತ್ತೆರ ಪೂಜೆ ಎಲ್ಲ ಮಾಡಿ ಮತ್ತು ಅಗಿಗಳಿಗೆಲ್ಲ ನಮಸ್ಕಾರ ಮಾಡಿ ಮುತ್ತೆರ ಅಗಿ ಹಚ್ಕತ್ತಾರ ನೋಡ್ರಿ. ಏನ ಕೆಲಸ ಇಲ್ರಿ ಎಲ್ಲ ಅಂದ್ರೆ ಈಗ ಪೂಜೆ ಕೆಲಸ ಏನ ಎಲ್ಲ ಪೂಜೆ ಟ್ಯಾಕ್ಟ್ರ್ ಪೂಜೆ ಆಗಿರ್ಬೋದು, ಪ್ರತಿಯೊಂದು ಏನಾದರೂ ಪೂಜೆ ಇದ್ರೆ ನಾವು ಆ ಮುತ್ತೆರ ಕೈಲಿಂದ ಮಾಡಿಸೋದ್ರಿ. ಮುತ್ತೆರು ಗಣಜಿಕೇಡ್ ಒಳಗೆ ಇರ್ತಾರೆ ರೀ. ಭಾಳಷ್ಟು ಮಂದಿಗೆ ಗೊತ್ತಿರ್ಬೋದು ಅಂತ ಅನ್ಕೋತೀನಿ ರೀ. ಯಾಕಂದ್ರೆ ಮುತ್ತೆರು ಎಲ್ಲ ಕಡೆಗೂ ಪರಿಚಯ ರೀ, ಹಾಗಾಗಿ ಎಲ್ಲರಿಗೂ ಗೊತ್ತಿರ್ಬೋದು ರೀ. ಈಗ ಫಸ್ಟಾಗಿ ತೊಗೊಂಡು ಮುತ್ತೆರು ನಮಸ್ಕಾರ ಮಾಡಿ ಅಗಿ ಹಚ್ಲಕ ಚಾಲು ಮಾಡಕತ್ತಾರೆ ರೀ. ಮತ್ತು ಯಜಮಾನ್ರಿಗೆ ಅದು ಕರ್ದ್ರಿ. ಎಲ್ಲರೂ ನಿಂತ ಅಗಿನ ಹಿಡ್ಕೊಂಡು ನಮ್ಮ ಸಮ್ಮೂನು ನಿಂತ ನೋಡ್ರಿ ಅಲ್ಲೇ, ಅಣ್ಣವರು ಯಜಮಾನ್ರು ಮತ್ತು ನಮ್ಮ ಸಮ್ಮು. ಈಗ ಮುತ್ಯರು ಮೊದಲನೇ ಅಗಿ ಹಚ್ಚಕತ್ತಾರ್ರಿ.
ಈಗ ನೋಡ್ರಿ ಒಂದು ಲೈನ್ ಹಚ್ಚಿದ್ರಿ, ಒಂದು ಲೈನ್ ಹಚ್ಬಿಟ್ಟ ಈಗ ಎರಡನೇ ಲೈನಿಗೆ ಮತ್ತೆ ಹಚ್ಚಕತ್ತಾರೆ. ಅಂದ್ರೆ ಹನ್ನೊಂದು ಅಗಿಗಳು ಹಚ್ಚಕತ್ತಾರೆ ರೀ ಮುತ್ಯಾರ. ಇಲ್ಲೇ ನೀರು ಈ ಕಡೆ ನಡ್ದಾವ್ರಿ ಬೇರೆ ಕಡೆಗೆ, ಅಂದ್ರೆ ಬೇರೆ ಬೂತ್ಗಳಿಗೆ ನಡ್ದಾವ್ರಿ. ಈಗ ಹೆಣ್ಮಕ್ಳು ಬರ್ತಾರಲ್ರಿ, ಅವ್ರು ಹಚ್ತಾರ ಆ ಕಡೆ. ಇಲ್ಲಿ ಮೊದ್ಲ ಮುತ್ಯಾರ ಕೈಲಿಂತ ಮುಹೂರ್ತ ಮಾಡಿಸ್ಬಿಟ್ಟಿದ್ದೇವ್ರಿ, ಅಂದ್ರೆ ಅಗಿ ಹಚ್ಚೋದ. ನಾವು ಮತ್ತೆ ಯಾವಾಗ್ಲೂ ಹಚ್ಕೊಳಕ್ಕೆ ಬರ್ತೀರಿ ಆಮೇಲೆ ಅಗಿ.
ಈಗ
ನೋಡ್ರಿ ಮುತ್ಯಾರ ಎಷ್ಟು ಚಂದ ಹಚ್ಚಕತ್ತಾರ್ರಿ ಅಗಿ ಅಂತರ. ಕಬ್ಬಿನ ಬೆಳೆ ಫಸ್ಟ್ ಟೈಮ್ ಹಚ್ಚಕತ್ತೀವ್ರಿ. ಹೆಂಗೆ ಅನ್ನಿಸ್ತು ವಿಡಿಯೋ ಮತ್ತು ನಾವು ಮಾಡಿರುವಂಥ ಪೂಜೆ ಹೆಂಗೆ ಅನ್ನಿಸ್ತು, ಮುತ್ಯಾರ ಕೈಲಿಂದ ಮಾಡಿಸಿರೋ ಪೂಜೆ ಹೆಂಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳ್ರಿ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ತಂತ ಅಂತ ಅನ್ಕೊಂಡಿನ್ರಿ. ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಹಾಂ, ಈಗ ಅಗಿ ಹಚ್ಚೋದೈತ್ರಿ. ಈಗ ಮುತ್ಯಾರ ಅಂದ್ರೆ ಕೆಸರ್ನಾಗ ನಿಂತಿರಲ್ರಿ ಇರತ್ತಕ್ಕ, ಅದಕ್ಕೆ ಎಲ್ಲರೂ ಕಾಲು ತೊಗೊಂಬ ಹೊಂಟಾರ್ರಿ ಈಗ. ಈಗಿನ ಅಂದ್ರೆ ಅಡುಗೆ ಅಂತೂ ಏನೂ ಮಾಡಿಲ್ಲ ರೀ ನಾವು ಪೂಜೆಗೆ, ಬರೀ ಸ್ವೀಟ್ ತೊಗೊಂಬಂದಾರ್ರಿ ಯಜಮಾನ್ರು. ಕಾಯಿ ಸ್ವೀಟ್ ಅದು ತೊಗೊಂಬಂದಿರ್ರಿ.
ಏ ಸಮು ಒಳಗೆ ತರ.
ಈಗ ಮುತ್ಯಾರ ಎಲ್ಲರಿಗೂ ಸ್ವೀಟ್ ಕೊಡ್ಲಿಕತ್ತಾರ ನೋಡ್ರಿ. ಈಗಂತಂದ್ರೆ ಮುತ್ಯಾರಿಗೆ ಶಾಲ್ ಸನ್ಮಾನ ಮಾಡಕತ್ತಾರೆ ಯಜಮಾನ್ರು. ಶಾಲ್ ತೊಗೊಂಬಂದಾರ್ರಿ. ಅದಕ್ಕೆ ಈಗ ಹೂವು ಅದು ಹಾಕಿ ಹೂವಿನ ಹಾರ ಹಾಕಿ ಶಾಲ್ ಸನ್ಮಾನ ಮಾಡಕತ್ತಾರೆ ನೋಡ್ರಿ ಯಜಮಾನ್ರ ಅಂತರ. ಈಗ ನೋಡ್ರಿ ಶಾಲ್ ಸನ್ಮಾನ ಎಲ್ಲ ಆದ್ಮೇಲೆ ಮತ್ತು ನಾವು ಆಶೀರ್ವಾದ ತೊಗೊಳಕತ್ತೀವಿ ರೀ. ಸಮೃದ್ಧಿ ನೋಡ್ರಿ ಎಷ್ಟು ಚಂದ ಕೂತಾಳ್ರಿ ಮುತ್ಯಾರ ಬಲ್ಯಕ. ಹ್ಞೂ ಹ್ಞೂ ಇಲ್ಲೇ ಸಮೂನು ನಿಂತಾನ. ಮತ್ತು ಎಲ್ಲರೂ ನಮ್ಮ ಫ್ಯಾಮ್ಲಿ ಜೊತೆ ಫೋಟೋ ತೆಕ್ಕೊಂಡೇವ್ರಿ ಒಂದು ಮುತ್ಯಾರ ಸಂಗಟ. ಮುತ್ಯರು ಸಮೃದ್ಧಿಗೆ ಸ್ವೀಟ್ ತಿನ್ನಿಸಿದ್ರಿ. ಈಗ ನೋಡ್ರಿ ನಮ್ದು ಅಂದ್ರೆ ಈಗ ನಾವು ಭೂಮಿ ಪೂಜೆ ಅಂತೂ ಐತ್ರಿ. ಈಗ ಇನ್ನು ಮುಂದೆ ನಾವು ಏನೇ ಕೆಲಸ ಮಾಡಿದ್ರು ಅಂದ್ರೆ ಈಗ ಅಗಿ ಹಚ್ಚೋದು ಕೆಲಸ ಈಗ ಎಷ್ಟು ಹೊಲ ಹಚ್ಚಲಿ ನಾವು ಇನ್ನು ಮುಂದೆ ನಡೀತದೆ ರೀ.
ನಡಿ.
ಈಗ ಮೊದ್ಲು ಮಾಡಿಸ್ಬಿಟ್ಟೇವ್ರಿ ಭೂಮಿ ಪೂಜೆ ಅಂತೂ.
ಹ್ಮ್.
ಈಗ ನೋಡ್ರಿ ಮುತ್ತೆರ ಹೋಗ್ಲಿಕತ್ತಾರ್ರಿ ವಾಪಸ್. ಈಗ ಅಗಿ ಹಚ್ಚೋದೆಲ್ಲ ಆಗ್ಯದಲ್ರಿ, ಆದ್ಮೇಲೆ ಈಗ ಮುತ್ತೆರು ಊರಿಗೆ ಹೋಗ್ಲಿಕತ್ತಾರ್ರಿ ಅವ್ರು. ಮತ್ತು ಬೇರೆ ಕಡೆಗೆ ಹೋಗೋದಂತ್ರಿ, ಅಂದ್ರೆ ಈಗ ಪೂಜೆ ಇರಲಿ ಮದ್ವೆಗಳು ಅದೆಲ್ಲದಕ್ಕೆ ಕರ್ಕೊಂಡು ಹೋಗ್ತಾರೆ ರೀ. ಹಾಗಾಗಿ ಈಗ ಬೇರೆ ಕಡೆ ಕರ್ಕೊಂಡು ಹೊಂಟಾರ್ರಿ ಮುತ್ತರಿಗೆ. ಅಲ್ಲಿ ಕಾರ್ ಸ್ವಲ್ಪ ದೂರ ನಿಂದ್ರಿಸ್ಕೊಂಡಾರ್ರಿ, ಅದಕ್ಕೀಗ ಹೋಗ್ಲಿಕತ್ತಾರ್ರಿ. ಇನ್ನು ಈಗ ನಮಗೆ ಮನೆಗೆ ಬಿಟ್ಟು ಯಜಮಾನ್ರು ಅಲ್ಲಿ ಹೆಣ್ಮಕ್ಳಿಗೆ ಕರ್ಕೊಂಬರ್ತಾರೆ ಅಗಿ ಹಚ್ಲಿಕ್ಕೆ. ಈಗ ನಾವು ಮನೆಗೆ ಹೋಗ್ತೇವೆ ರೀ. ಪೂಜೆ ನೋಡ್ರಿ ಎಷ್ಟು ಚಂದ ಮಾಡ್ಯಾರ ಕಬ್ಬಿಂದ ಅಂತೇಳಿ. ಇಲ್ಲೇ ತೆಂಗಿನಕಾಯಿ ಹೊಡ್ದಾರ್ರಿ, ಹೂವಿನ ಕಡ್ಡಿ ಹಚ್ಚಾರ್ರಿ, ಹೂವಗಳು ಹಾಕ್ಬಿಟ್ಟಾರ. ಮತ್ತು ಎಲ್ಲ ಅಗಿಗಳು ತಂದ ಇಲ್ಲಿ ನೆರಳಿಗೆ ಇಳಿಸ್ಬಿಟ್ಟಿದ್ದೇವ್ರಿ. ಯಾಕಂತಂದ್ರೆ ಬಿಸ್ಲಿಗೆ ಅಂತಂದ್ರೆ ಬಾಡ್ತಾವ ಅಂಥೇಳಿ ಅಷ್ಟು ಅಗಿ ಇಲ್ಲೇ ಹುಣ್ಚಿ ಗಿಡದ ನೆರಳಿಗೆ ಇಟ್ಬಿಟ್ಟಿದ್ದೇವ್ರಿ. ಇನ್ನು ನೋಡ್ರಿ ನಾ ಇಳ್ಸೋ ಭಾಳಷ್ಟು ಅವ ರೀ. ಇವ ಹದಿನೈದು ಸಾವಿರ ಅಗಿ ತರ್ಸ್ಯಾರ್ರಿ ಈಗ ಸದ್ಯಕ್ಕೆ. ಇನ್ನು ಹಚ್ಚೋದದ ರೀ. ಅಂದ್ರೆ ಮೊದ್ಲು ಇಷ್ಟು ಹಸ್ದ್ರೈತೆ ಅಂತೇಳಿ ಈಗ ಒಂದು ಹದಿನೈದು ಸಾವಿರ ಅಗಿಗಳನ್ನ ತರಿಸಿರೋದ್ರಿ. ಇಲ್ಲೇ ನೋಡ್ರಿ ಯಜಮಾನ್ರು ಸ್ವೀಟ್ ಕೊಡ್ಲಾಕತ್ತಾರ್ರಿ ಅವರೆಲ್ಲರಿಗೂ. ಅಂದ್ರೆ ಇನ್ನೊಂದಷ್ಟು ಮಂದಿ ಬಂದಿರಲಿಲ್ಲ ರೀ, ಅಲ್ಲೇ ಹುಣ್ಚಿಕಾಯಿ ಬಡ್ಲತ್ರ ಅವ್ರು ಬಂದಿರಲಿಲ್ಲ, ಅವ್ರಿಗೆಲ್ಲರಿಗೂ ಮತ್ತು ಸ್ವೀಟ್ ಕೊಟ್ಟು ಬಂದವ್ರಿ ಯಜಮಾನ್ರು.
ಬಾರ ಸಮು. ಈಗ ನೋಡ್ರಿ ಪೂಜೆ ಎಲ್ಲ ಮುಗಿಸ್ಕೊಂಡ ಈಗ ಮನೆಗೆ ಬಂದಿದ್ದೇವ್ರಿ. ಸಮೃದ್ಧಿ ಅಂತ್ರ ಮಂಕೊಂಡಾಳ, ಸಮು ಅಂತ್ರ ಆಟ ಆಡತ್ತನ್ರಿ. ಈಗ ಅಗಿ ಹಚ್ಲಿಕತ್ತಾರ್ರಿ ಅಲ್ಲಿ. ಮತ್ತು ನಾವು ಮನೆಗೆ ಬಂದಿವ್ರಿ, ಯಾಕಂದ್ರೆ ಹುಡುಗರಿಗೆ ತೊಗೊಂಡೋಗಿದ್ನಲ್ರಿ, ಬಿಸಿಲು ಒಂದಾಗಿತ್ತಲ್ಲ, ಬಿಸಿಲು ಆತದ ಅಂತೇಳಿ ಅನ್ಕೊಂಡು ಈಗ ಮನೆಗೆ ಬಂದೀನಿ ರೀ ನಾನು ನಂತರ.